Mysuru Chamundi Bettada ಬಗ್ಗೆ ತಿಳಿದುಕೊಳ್ಳೋಣ ಫ್ರೆಂಡ್ಸ್. ಇವತ್ತು ಮೈಸೂರು ಚಾಮುಂಡೇಶ್ವರಿ Mysore ಅರಮನೆಯ ಅಂದ್ರೆ Mysore ರಾಜರ ಒಡೆಯರ ಆಗಿನ ಕಾಲದಲ್ಲಿ ಆ ತಾಯಿ ಅವ್ರಿಗೆ ವಂಶಸ್ಥರನ್ನ ಬೆಳೆಸೋದಿಕ್ಕೆ, ಅವರು ಖುಷಿಯಿಂದ ಚೆನ್ನಾಗಿರೋದಿಕ್ಕೆ ಆ ಚಾಮುಂಡೇಶ್ವರಿ ತಾಯಿನೇ ಅಂತೆ ಎಲ್ಲ ಸಕಲಗಳನ್ನು ಎಲ್ಲವನ್ನು ನೀಡುತ್ತಾಳಂತೆ. ಅವತ್ತಿನಿಂದ ಚಾಮುಂಡೇಶ್ವರಿ ತಾಯಿ ನಮ್ಮ ಕುಲದೇವರು ಅಂತೇಳಿ Mysore ರಾಜರು ಅವತ್ತಿನಿಂದ ಇವತ್ತಿನವರೆಗೂ Mysore ತಾಯಿ ಚಾಮುಂಡೇಶ್ವರಿ ಅಂತೇಳಿ ಆ ತಾಯಿಯನ್ನ ನಮ್ಮ ಮನೆ ದೇವರು ಅಂತೇಳಿ ಪೂಜೆಗಳನ್ನ ಮಾಡಿಸಿಕೊಂಡು ಬರ್ತಾ ಇರ್ತಾರೆ. ಏಕೆ ಮಾಡಿಸ್ತಾರೆ ಅಂದ್ರೆ ಅವರಿಗೆ ಕನಸಲ್ಲಿ ಬಂದು ಆಗಿನ ಕಾಲದಲ್ಲಿ ಹೇಳಿದ್ದಳಂತೆ, ನಾನು ಇಲ್ಲಿ ನಿಲ್ಲಿಸುತ್ತೇನೆ, ನಿಮ್ಮ ವಂಶವನ್ನು ಬೆಳೆಸಲು ನಾನು ನೀಡುತ್ತೇನೆ, ನಿಮಗೆಲ್ಲವನ್ನು ಮಾಡುತ್ತೇನೆ ಅಂತೇಳಿ ಆ ತಾಯಿ ಕನಸಲ್ಲಿ ಬಂದು ಹೇಳಿದ್ದಕ್ಕೆ ಅವರು ಆಂಜನೇಯ ಸ್ವಾಮಿಗೆ ಮೊದಲು ಆ ಕಾಲದಲ್ಲಿ ಪೂಜೆಗಳನ್ನ ಮಾಡಿಸಿಕೊಂಡು ಬರ್ತಿದ್ರಂತೆ. ಚಾಮುಂಡಿ ತಾಯಿ ಅವರ ಕನಸಲ್ಲಿ ಹೋಗಿ ಹೇಳಿದ ಮೇಲೆ ಆ ರಾಜರ ಒಡೆಯರು ಆಗಿನ ಕಾಲದಿಂದಲೂ ಈಗಿನ ಕಾಲದಿಂದಲೂ Mysore ರಾಜ ಅರಮನೆಯವರು ಏನು ಹೇಳಿದಾಗೆ ಮೈಸೂರು ಚಾಮುಂಡಿ ದೇವಸ್ಥಾನಕ್ಕೆ ಹೋಗಿ ಅವರು ಹೇಗೆ ಹೇಳಿದ್ರೆ ಹಾಗೆ ಪೂಜೆಗಳನ್ನು ಮಾಡುತ್ತಾರೆ. ಇವತ್ತಿಗೂ ಗೌರ್ಮೆಂಟ್ ಅಕ್ವೈರ್ ಮಾಡಿಕೊಂಡಿದ್ರು, ಆದರೆ Mysore ರಾಜ ವಂಶಸ್ಥರು ಹೇಗೆ ಹೇಳ್ತಾರೋ ಅದೇ ಥರನೇ ಈಗಲೂ ಅಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಪೂಜೆಗಳೆಲ್ಲ ನಡೆಸ್ತಾ ಇದ್ದಾರೆ ಫ್ರೆಂಡ್. ಆದರೆ ಮೈಸೂರು ಚಾಮುಂಡೇಶ್ವರಿ ಅಲ್ಲಿ ಹೇಗೆ ನಿಲ್ಲಿಸಿದಳು ಅಂತೇಳಿ ಈ ಕಥೆಯಲ್ಲೇ ತಿಳಿದುಕೊಳ್ಳೋಣ. ಆ ಚಾಮುಂಡೇಶ್ವರಿಯು ದಾಕ್ಷಾಯಿಣಿ ಮಹಾರಾಜರು ಅಂತೇಳಿ ಇರ್ತಾರೆ. ಆಗ ಇದ್ದಾಗ ಅವ್ರ ಮಗಳು ಸತಿದೇವಿ ಇರ್ತಾಳೆ. ಸತಿದೇವಿ ತಂದೆ ಹೇಳದೆ ಮದುವೆಯನ್ನು ಮಾಡಿಕೊಳ್ಳು ಬಿಡುತ್ತಾಳೆ ಶಿವನನ್ನ. ಆಗ ಮದುವೆ ಮಾಡಿಕೊಂಡ ಮೇಲೆ ದಾಕ್ಷಾಯಿಣಿ ಮಹಾರಾಜರಿಗೆ ತುಂಬಾ ಕೋಪ ಬರುತ್ತದೆ. ಆಗ ತಾಯಿ ಮತ್ತೆ ತಂದೆಗೆ ತುಂಬಾ ಕೋಪ ಬಂದಾಗ ಮನೆಯಲ್ಲಿ ಒಂದು ಪೂಜೆಯನ್ನ ಮಾಡಿಸುತ್ತಾ ಇರುತ್ತಾರೆ. ಆಗಿನ ಕಾಲದಲ್ಲಿ ಪೂಜೆ ಮಾಡಿಸಿದಾಗ ಅಳಿಯನನ್ನು ಮಗಳನ್ನು ಕರೆಯಬೇಕು ಅಂತೇಳಿ ಪದ್ಧತಿ ಇರುತ್ತದೆ. ಮನೆಯಲ್ಲಿ ಮಾವ ಅತ್ತೆ ಏನಾದರೂ ಪೂಜೆ ಮಾಡಿದರೆ ಮಗಳನ್ನು ಅಳಿಯನನ್ನು ಕರೆಯಬೇಕು ಅಂತೇಳಿ ಆವತ್ತಿನಿಂದ ಪದ್ಧತಿ ಇದೆ. ಆವಾಗ ದಾಕ್ಷ ಮಹಾರಾಜರು ಮಗಳನ್ನು ಕರೆಯೋದೇ ಇಲ್ಲ. ಅಕ್ಕಪಕ್ಕದವರು ನಿಮ್ಮ ತಂದೆಯವರು ಕರೆದಿದ್ದಾರೆ, ಈ ಥರ ಸತ್ಯನಾರಾಯಣ ಪೂಜೆಯನ್ನು ಮಾಡಿಸ್ತಾ ಇದ್ದಾರೆ, ಬನ್ನಿ ಅಂತ ಕರೆದಾಗ ಆಗ ಸತಿದೇವಿಗೆ ಗೊತ್ತಾಗುತ್ತದೆ. ಆಗ ಸತಿದೇವಿ ಹೋಗಿ ನೋಡುತ್ತಾಳೆ. ಹೋಗಿ ನೋಡಿದಾಗ ಪೂಜೆ ಎಲ್ಲ ಮಾಡಿಸುತ್ತಾಳೆ. ನನ್ನ ಗಂಡನಿಗೆ ನನಗೆ ಅವಮಾನ ಮಾಡಿದೆ ನೀನು ಅಂತ ಹೇಳಿ ತಂದೆಯನ್ನು ಕೇಳುತ್ತಾಳೆ. ನನಗೆ ಆಗ ನೀನು ಹೇಳದೆ ಮದುವೆಯನ್ನು ಮಾಡಿಕೊಂಡಿದ್ದೀಯಾ, ಶಿವನು ನೀನು ಮದುವೆ ಮಾಡ್ಕೊಂಡಿದ್ದೀರಾ ಅಂತೇಳಿ ಆಗ ದಾಕ್ಷಾಯಣಿ ಮಹಾರಾಜರು ಹೇಳುತ್ತಾರೆ. ಆಗ ಅವರು ಮಹಾರಾಜರು ಹಾಗೆ ಹೇಳಿದ ಮೇಲೆ ಸತಿದೇವಿಗೆ ತುಂಬ ಕೋಪ ಬರುತ್ತದೆ. ಆದರೆ ಸತಿದೇವಿ ಪಾರ್ವತಿ ಪ್ರತಿರೂಪ.
ಆಗ ಸತೀದೇವಿ ಏನು ಮಾಡುತ್ತಾಳಂದರೆ, ಹೋಗಿ ಅಲ್ಲಿ ಅಗ್ನಿಗುಂಡ ಹೋಮವನ್ನು ಮಾಡಿಸ್ತಾ ಇರ್ತಾರೆ. ಆ ಹೋಮಕ್ಕೆ ಹಾರಿಬಿಡುತ್ತಾಳೆ. ಅಷ್ಟು ಕೋಪವಾಗಿರುತ್ತಾಳೆ ಸತೀದೇವಿ. ಗಂಡನ ಬಗ್ಗೆ ಕೇವಲವಾಗಿ ಮಾತಾಡಿದೆ, ನನ್ನನ್ನು ಮನೆಗೆ ಕರೆದಿಲ್ಲ, ನೀನು ಪೂಜೆಗೆ ಕರೆದಿಲ್ಲ ಅಂತೇಳಿ ಕೋಪದಿಂದ ಅಗ್ನಿಗುಂಡಕ್ಕೆ ಹಾರಿಬಿಡುತ್ತಾಳೆ. ಆಗ ಹಾರಿಬಿಟ್ಟಾಗ ಆಗ ಶಿವನಿಗೆ ತುಂಬ ಕೋಪ ಬರುತ್ತದೆ. ಕೋಪ ಬಂದು ರುದ್ರ ತಾಂಡವನ್ನೇ ಹಾಡುತ್ತಾನೆ. ಆಗ ಮೂರು ಕಣ್ಣನ್ನು ತೆಗೆದು ಆವಾಗ ಅಲ್ಲಿರ್ತಕ್ಕಂಥ ಎಲ್ಲರೂ ಸುಟ್ಟು ಹೋಗ್ಬಿಡ್ತಾರೆ. ಎಲ್ಲರೂ ಸುಟ್ಟು ಹೋದಾಗ ಆಗ ಸತೀದೇವಿಯನ್ನು ಎತ್ತಿಕೊಂಡು ಮಹಾವಿಷ್ಣು ಬರ್ತಾನೆ. ಆಗ ಬಂದಾಗ ಮಹಾಶಿವ ಹೇಳ್ತಾನೆ, ಈ ಥರ ನನ್ನ ಹೆಂಡತಿ ಸತ್ತೋದ್ಲು ಅಂತ ಹೇಳಿದ್ದಕ್ಕೆ ಆಗ ಮಹಾವಿಷ್ಣು 9 ಥರ ತುಂಡುಗಳಾಗಿ ಶಿವನು ಕೋಪದಲ್ಲಿ ರುದ್ರ ತಾಂಡವಾಗಿ ತಿರುಗಿಸ್ತಾನೆ ಆ ಯಮ್ಮನ್ನ. ತಿರುಗಿಸಿದಾಗ ಮಹಾವಿಷ್ಣು 9 ಥರ 9 ತುಂಡುಗಳಾಗಿ ಆ ಯಮ್ಮನು ಶಕ್ತಿಪೀಠವಾಗಿ ಬೀಳ್ತಾಳೆ. ಆಗ ಬಿದ್ದಾಗ ಆಗ ಆ ತಾಯಿ 9 ಥರ ದೇವತೆಗಳಾಗಿ ರೂಪವನ್ನು ಹೊಂದ್ತಾಳೆ. ಆಗ ಹೊಂದಾಗ ಮೈಸೂರು ಚಾಮುಂಡಿ ಬೆಟ್ಟದಲ್ಲಿ ಆ ಯಮ್ಮನ ತಲೆ ಕೂದಲನ್ನು ಬೀಳುತ್ತದೆ. ಆಗ ತಲೆ ಕೂದಲು ಬಿದ್ದಾಗ ಅಲ್ಲಿ chamundeshwari ಆಗ ನಿಲ್ಲಿಸುತ್ತಾಳೆ. ಆಗ chamundeshwari ನಿಲ್ಲಿಸಿದಾಗ ಆ Mysore ಅರಮನೆ ರಾಜರಿಗೆ ಬಂದು ಕನಸಿನಲ್ಲಿ ಹೇಳುತ್ತಾಳೆ, ನಾನು ಇಲ್ಲಿ ನಿಲ್ಲಿಸುತ್ತೇನೆ, ನಿಮ್ಮ ವಂಶವನ್ನು ಬೆಳೆಸುತ್ತೇನೆ ಅಂತೇಳಿ ಅವ್ರ ಮನೇಲಿ ಹೆಣ್ಮಕ್ಳನ್ನು ಚೆನ್ನಾಗಿ ಬೆಳೆಸಿ ಅವ್ರ ವಂಶವನ್ನು ಚೆನ್ನಾಗಿ ಬೆಳೆಸ್ಕೊಂಡು ಆ ತಾಯಿ ಆವತ್ತಿನಿಂದ ಇವತ್ತಿನವರೆಗೂ ಬಂದಿದ್ದಾಳೆ, ಅವರ ಕುಲದೇವತೆಯಾಗಿ ನಿಲ್ತಿದ್ದಾಳೆ. ಆಗ ಈ ಥರ ಆದ ಮೇಲೆ ಅಲ್ಲಿ chamundeshwari ಈ ಥರ ನಿಂತ ಮೇಲೆ ಆಗ ಪ್ರಸಿದ್ಧವಾಗುತ್ತದೆ. ಇಲ್ಲಿ ಮೈಸೂರು ಚಾಮುಂಡಿ ನಿಲ್ತಿದ್ದಾಳೆ ಅಂತೇಳಿ ಆಗ ಮೈಸೂರು ರಾಜರಿಗೆ ಕನಸಲ್ಲಿ ಬಂದು ಹೇಳಿದ ಮೇಲೆ ರಥೋತ್ಸವ, ಆ ಅಮ್ಮನಿಗೆ ವಿಶೇಷತವಾಗಿ ಪೂಜೆಗಳು ಎಲ್ಲವನ್ನು ಮಾಡೋದು ಆಗ ಸಿದ್ಧರಾಗ್ತಾರೆ ಮೈಸೂರು ರಾಜ ಒಡೆಯರು. ಅವತ್ತಿನಿಂದ ಇವತ್ತಿನವರೆಗೂ ಆ ಚಾಮುಂಡೇಶ್ವರಿಗೆ ವಿವಿಧವಾಗಿ ವರ್ಷಕ್ಕೊಂದು ಸರಿ ಎಲ್ಲವನ್ನು ಪೂಜೆಗಳು ಮಾಡಿಸ್ಕೊಂಡು ಬರ್ತಾಯಿದ್ದಾರೆ. ಆದರೆ ಕೋವಿಡಿನಿಂದ 2 ವರ್ಷ ಮಾಡಿರಲಿಲ್ಲ. ನವರಾತ್ರಿ ಪೂಜೆಗಳಿಂದ ಸ್ಟಾರ್ಟ್ ಆಗಿದೆ. ಯಾವಾಗಲೂ ಮಹಾಮಂಗಳಾರತಿ ಎಲ್ಲವನ್ನು ಮೈಸೂರು ರಾಜರ ಅವರು ಹೇಳಿದಾಗೆ ಅಲ್ಲಿ chamundeshwari ದೇವಸ್ಥಾನದಲ್ಲಿ ಪೂಜೆಗಳೆಲ್ಲ ಮಾಡುತ್ತಾರೆ. ಅಲ್ಲಿ ಬಾಯಿ ಇದೆ, ಆ ಬಾಯಿನಲ್ಲಿ ಸ್ನಾನ ಮಾಡುವುದಾಗಿರಲಿ, ಏನಾದರೂ ಚರ್ಮ ಕಾಯಿಲೆ ಆಗಿರಲಿ, ಏನೇ ಆಗಿರಲಿ ಬಿಡಿ, ಆ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಆ ನೀರನ್ನು ತಲೆ ಮೇಲೆ ಹಾಕಿಕೊಂಡು ಸ್ನಾನವನ್ನು ಮಾಡ್ಕೊಬರೋದ್ರಿಂದ ಆ ದೇವಿಗೆ ಅಭಿಷೇಕಕ್ಕಾಗಲಿ ಎಲ್ಲವನ್ನು ಆ ನೀರನ್ನು ಯೂಸ್ ಮಾಡ್ತಾರೆ. ಆ ಬಾಯಿಯಿಂದಲೇ ತೆಗೆದು ನೀರನ್ನು ಹಾಕುತ್ತಾರೆ. ಹಾಕಿದಾಗಿಂದ ನಾವು ಅಲ್ಲೋಗಿ ಆ ನೀರನ್ನು ತಲೆ ಮೇಲೆ ಹಾಕಿಕೊಂಡು ಬರೋದ್ರಿಂದ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತದೆ ಅಂತ ಹೇಳುತ್ತಾರೆ. ಆವತ್ತಿನಿಂದ ಇವತ್ತಿನವರೆಗೂ ಚಾಮುಂಡೇಶ್ವರಿಯ Mysore ಇನಲ್ಲಿ ನೆಲೆಸಿದ್ದಾಳೆ ಚಾಮುಂಡಿ. ನೋಡಿ ಫ್ರೆಂಡ್, chamundeshwari ತಾಯಿ ಈ ಥರ ನೆಲೆಸಿದ್ದಾಳೆ. ಮೈಸೂರು chamundeshwari ತಾಯಿ ಈಗ ವಿಶೇಷತೆ ಪೂಜೆಗಳೆಲ್ಲ ನಡೀತಾ ಇದೆ. ಪೂಜೆ ಮಾಡಿಸ್ಕೊಬರೋರು ಹೋಗಿ ಪೂಜೆ ಮಾಡಿಸ್ಕೊಬರ್ಬೋದು ಫ್ರೆಂಡ್. ಕೋವಿಡಿಂದ 2 ವರ್ಷದಿಂದ ಮಾಡಿರಲಿಲ್ಲ, ಈಗ ಚೆನ್ನಾಗಿ ಪೂಜೆಗಳೆಲ್ಲ ಮಾಡ್ತಾಯಿದ್ದಾರೆ. ಯಾರಾದರೂ ಹೋಗಿ ಪೂಜೆಗಳು ಮಾಡಿಸ್ಕೊಬರ್ಬೋದು ಫ್ರೆಂಡ್. ನೋಡಿ, ನಾನು ಹೇಳಿರೋದು ನಿಮ್ಗೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.